News 5ಗೆ ಸ್ವಾಗತ. Malur ತಾಲೂಕಿನ ಮಾಸ್ತಿ ಗ್ರಾಮ ಪಂಚಾಯಿತಿಯಲ್ಲಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದಿದ್ದು, ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿ ರಾಜಮ್ಮ ಟೆಂಪೋ ಮುನಿಯಪ್ಪ ಅವರು ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ನೂತನವಾಗಿ ಆಯ್ಕೆಯಾದ ರಾಜಮ್ಮ ಮುನಿಯಪ್ಪ ಅವರನ್ನ ಶಾಸಕ ಕೆವೈ ನಂಜೇಗೌಡ ಅಭಿನಂದಿಸಿ ಮಾತನಾಡಿ, Malur ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷ ಸದೃಢವಾಗಿದ್ದು ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಮುನ್ನಡೀತಾ ಇರುವುದರಿಂದ ಯಾವುದೇ ಚುನಾವಣೆಗಳು ಬರಲಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಿಗೆ ಮತ್ತು ಮುಖಂಡರಿಗೆ ರಾಜಕೀಯವಾಗಿ ಅಧಿಕಾರ ಕಲ್ಪಿಸೋದರ ಜೊತೆಗೆ ತಾಲೂಕಿನ ಸಮಗ್ರ ಅಭಿವೃದ್ಧಿಯ ಚಿಂತನೆ ನನ್ನದಾಗಿದ್ದು, ವಿರೋಧ ಪಕ್ಷದ ಟೀಕಾ ಪ್ರಹಾರಗಳಿಗೆ ತಾಲೂಕಿನ ಜನತೆಯೇ ಉತ್ತರ ನೀಡುತ್ತಿದ್ದಾರೆ ಅಂತ ಶಾಸಕ ಕೆವೈ ನಂಜೇಗೌಡ ಹೇಳಿದರು. ಈ ವೇಳೆ ಮಾತನಾಡಿದ ಮಾಸ್ತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಜಯ ನರಸಿಂಹ, ತಾಲೂಕಿನಲ್ಲಿ ಮಾಸ್ತಿ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದು, ಶಾಸಕ ಕೆವೈ ನಂಜೇಗೌಡರ ಮಾರ್ಗದರ್ಶನದಂತೆ ಮಾಸ್ತಿ ಗ್ರಾಮ ಪಂಚಾಯಿತಿ ಸದಸ್ಯರು ಎಲ್ಲರೂ ಮೊದಲಿನಿಂದ ಒಗ್ಗಟ್ಟಿನಿಂದ ಬರ್ತಾ ಇದ್ದು, ಅದರಿಂದಲೇ ಎರಡನೇ ಅವಧಿಯ ಮೊದಲಿಗರಾಗಿ ಲಕ್ಷ್ಮಮ್ಮ ಅವರನ್ನ ಆಯ್ಕೆ ಮಾಡಿದ್ದು, ನಂತರ ಅವರ ರಾಜೀನಾಮೆ ಇಂದು ಮಂಜುಳಾ ಅವರನ್ನ ಹಾಗೂ ಇಂದು ರಾಜಮ್ಮ ಟೆಂಪೋ ಮುನಿಯಪ್ಪ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಕಾಂಗ್ರೆಸ್ ಪಕ್ಷ ಶಾಸಕ ಕೆವೈ ನಂಜೇಗೌಡ ಅವರು ನುಡಿದಂತೆ ಅವಕಾಶ ಸಿಕ್ಕಾಗ ಅಧಿಕಾರ ಎಲ್ರಿಗೂ ದೊರಕಿಸಿಕೊಡ್ತಾರೆ ಅಂತ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಚೇತನ್ ಕುಮಾರ್ ಸಹ ಮಾತನಾಡಿದರು. Vimala Deepak, Newsefive, Malur. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ Newsefive.
ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರಿಗೂ ನಮಸ್ಕಾರ. ಮತ್ತೆ ಎರಡನೇದು, ಎಲ್ಲ ನನ್ನ ಗ್ರಾಮ ಪಂಚಾಯತಿಯ ಈ ಪಂಚಾಯತಿಯ ಗ್ರಾಮ ಪಂಚಾಯತ್ ಸದಸ್ಯರಿಗೆಲ್ಲರಿಗೂ ಕೂಡ ನನ್ನ ಪಕ್ಷದ ವತಿಯಿಂದ ನಮಸ್ಕಾರಗಳು. ಇವತ್ತು ಮಾಸ್ತಿ ಗ್ರಾಮದಲ್ಲಿ ಇವತ್ತು ಚೇರ್ಮನ್ ಎಲೆಕ್ಷನ್, ಈ ಅವಧಿಯ SC reservation ಮಹಿಳೆ ಬಂದಂತ ಅವಧಿ 2.5 ವರ್ಷದಲ್ಲಿ 2 ವರ್ಷ 2.5 ವರ್ಷದಲ್ಲಿ 3 ಗ್ರಾಮ ಪಂಚಾಯತಿ ಅಧ್ಯಕ್ಷಗಳನ್ನ ನಮ್ಮ ಪಕ್ಷದ ನಾಯಕರುಗಳ ತೀರ್ಮಾನ ಪ್ರಕಾರ ಇದು ಮೂರನೇ ಅವಧಿ. ಮೊದಲನೇ ಅವಧಿಯಲ್ಲಿ ಚೇರ್ಮನ್ ಆಗಿ ಲಕ್ಷ್ಮಮ್ಮನವ್ರನ್ನ ಮಾಡಿದ್ವಿ ಕೆಸರಗೆರೆ. ಮತ್ತೆ ಎರಡನೇ ಅವಧಿಗೆ ಮಂಜುಳಾ ನಾಗರಾಜ್ ಮಾಸ್ತಿ ಅವರನ್ನ ಮಾಡಿದ್ವಿ. ಮೂರನೇ ಅವಧಿಗೆ ರಾಜಮ್ಮ ನಮ್ಮ ಟೆಂಪು ಮುನಿಯಣ್ಣ ಇವನು ಮೂರನೇ ಅವಧಿಗೆ ಅಧ್ಯಕ್ಷರಾಗಿ ನಾವು ತೀರ್ಮಾನಗಳ ಪ್ರಕಾರ ಮೂರು ಚೇರ್ಮನ್ಗಳು ಕೂಡ ಮೂರು ಚೇರ್ಮನ್ ಇನಾಮಿನೇಷನ್ ಆಗಿದೆ. ಆ ಒಗ್ಗಟ್ಟಿಂದ ಈ ಮೂರು ಚೇರ್ಮನ್ಗಳನ್ನ ಮಾಡಕ್ಕೆ ಅವಕಾಶ ಆಯಿತು. ಮಾಸ್ತಿ ಗ್ರಾಮ ಪಂಚಾಯತಿ ಮತ್ತೆ ಮಾಸ್ತಿಗೆ ಹೋಬಳಿಗೆ ಒಂದು ಹಿಸ್ಟ್ರಿ ಇದೆ. ಇದು ತುಂಬಾ ಕಾಂಗ್ರೆಸ್ಗೆ ಭದ್ರಕೋಟೆ ಇದು. ಅದನ್ನ ನಮ್ಮ ಎಲ್ಲಾ ನಾಯಕರುಗಳು ಕೂಡ ಉಳಿಸ್ಕೊಂಡೋದ್ರಿಂದ ಇಂಥ ಅವಕಾಶಗಳು ನಮ್ಮ ಪಕ್ಷದ ಮುಖಂಡರಿಗೆ ಸಿಗ್ತಾ ಇದೆ. ಅದರಿಂದ ಇವತ್ತು ಮೂರನೇ ಅವಧಿಗೆ ಚೇರ್ಮನ್ ಆಗಿ ಆಯ್ಕೆಯಾದಂತ ನಮ್ಮ ರಾಜಮ್ಮ ಮುನಿಯಪ್ಪಣ್ಣವರು, ಅವ್ರಿಗೂ ಕೂಡ ಎಲ್ಲಾ ರೀತಿ ಸರ್ಕಾರ ಇದೆ. ನಾನು ಶಾಸಕನಿದ್ದೇನೆ, ಮಾಸ್ತಿ ಪಂಚಾಯತಿ ಡೆವಲಪ್ಮೆಂಟ್ ಸಹಕಾರವನ್ನು ಕೊಡ್ತೇವೆ. ಈ ಮಾಸ್ತಿ ಗ್ರಾಮ ಪಂಚಾಯತಿನ ಪಟ್ಟಣ ಪಂಚಾಯತಿ ಮಾಡಬೇಕು ಅಂತ ಈಗಾಗಲೇ ಒಂದು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಟ್ಟಿದ್ದೇನೆ.
ತುಂಬಾ ಒಟ್ಟಿಗೆ ಒಗ್ಗಟ್ಟಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಾಸ್ತಿಗೆ ಏನು ಒಂದು ಇತಿಹಾಸ ಇದೆ. ವೆಂಕಟೇಶ ಅಯ್ಯಂಗಾರ್ ಹುಟ್ಟಿರೋ ಊರಲ್ಲಿ ಅಂದ್ರೆ ಅದು ಮಾಸ್ತಿ ಅಂತ. ಆ ಹೆಸರನ್ನ ಉಳಿಸ್ಕೊಳ್ಳೋದಕ್ಕೆ ಒಳ್ಳೆ ಆಡಳಿತ ಕೊಡಬೇಕು, ಮಾಸ್ತಿಯನ್ನ ಒಳ್ಳೆ ಡೆವಲಪ್ಮೆಂಟ್ಸ್ ಮಾಡಬೇಕು. ನಾನು ಮೊದಲನೇ ಅವಧಿಯಲ್ಲಿ ಶಾಸಕನಾದಾಗ ಕೂಡ ಆ ಅವಕಾಶ ತಗೊಂಡಿದ್ದೆ. ನಮ್ಮ ವಿರೋಧ ಪಕ್ಷದವರು ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ, ಎದ್ರ ಕೂತ್ರೆ ದಮ್ಮು ತಾಕತ್ತು ಅಂತಾರೆ. ನಮ್ಮ ದಮ್ಮು ತಾಕತ್ತು ಏನು ಇಲ್ಲಪ್ಪ, ನಮ್ಮ ತಾಲೂಕು ಜನ ಮುಂದೆ ನಾವು ದಮ್ಮು ತಾಕತ್ತು ನೋಡ್ಸಕ್ ಆಗಲ್ಲ. ನೀವು ಯಾರೋ ಪಾಪ ಚಾಲೆಂಜ್ ಮಾಡ್ತಾ ಇದ್ರೆ ನನ್ನ ಮೇಲೆ ದಮ್ಮು ತಾಕತ್ತು ಅಂತ, ನಾನು ನನ್ನ ತಾಲೂಕಿನ ಜನ ಮೇಲೆ ನಾನು ದಮ್ಮು ತಾಕತ್ತು ತೋರ್ಸಕ್ ಹೋಗಲ್ಲ. ನಾನು ದಮ್ಮು ತಾಕತ್ತು ತೋರ್ಸೋದಿಲ್ಲ ಅಂದ್ರೆ ನನ್ನ ತಾಲೂಕಿನ ಜನ ಕೊಟ್ಟಂತ ಅವಕಾಶದಲ್ಲಿ ಡೆವಲಪ್ಮೆಂಟ್ಸ್ ಬಗ್ಗೆ ನಾನು ನಮ್ಮ ನಂಬಿಕೆಯನ್ನು ಉಳಿಸ್ಕೊಳ್ಳೋದ್ರಲ್ಲಿ ನಾನು ನೋಡಿಸ್ಬೇಕಾಗ್ತದೆ. ನಿಮ್ಗೆಲ್ಲ ಉತ್ತರ ಕೊಡೋದು ಬೇಡ. ಈಗಾಗಲೇ ದಮ್ಮು ತಾಕತ್ತು ಅನ್ನೋದಕ್ಕೆ ತಾಲೂಕಿನ ಜನತೆನೇ ರಿಪ್ಲೈ ಕೊಡ್ತಾ ಇದ್ದಾರೆ. ನಾನು ಅಷ್ಟೊಂದು ಕೆಟ್ಟದಾಗಿ ವಿರೋಧ ಪಕ್ಷದವ್ರನ್ನೂ ಮಾತಾಡಕ್ ಹೋಗಲ್ಲ, ನಾನು ಯಾರನ್ನೂ ಮಾತಾಡಕ್ ಹೋಗಲ್ಲ. ನಂದೇನಿದ್ರು ನನ್ನ ತಾಲೂಕಿನ ಜನತೆ ಇಟ್ಟಿರೋ ನಂಬಿಕೆ, ನನ್ನ ಕಾರ್ಯಕರ್ತರು ಇಟ್ಟಿರೋ ನಂಬಿಕೆ, ನನ್ನ ನಾಯಕರು ಇಟ್ಟಿರೋ ನಂಬಿಕೆ, ನಮ್ಮ ನಾಯಕರಿಗೆ ಕಾರ್ಯಕರ್ತರಿಗೆ ರಾಜಕೀಯವಾಗಿ ಏನೇನು ಅವಕಾಶ ಮಾಡಿಕೊಡ್ಬೇಕು, ಎಲ್ಲೆಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅದೊಂದು ಕಡೆ, ಇನ್ನೊಂದು ಕಡೆ ಸರ್ಕಾರ ಇದೆ, ಡೆವಲಪ್ಮೆಂಟ್ಸ್ ಒಂದು ಕಡೆ. ಈ ಎರಡೇ ನನಗೆ ಗೊತ್ತಿರೋದು. ನಾನು ನಂಬಿದಂತ ಪಕ್ಷವನ್ನ ಕಟ್ಟಿದಿರಂತ ನಮ್ಮ ನಾಯಕರುಗಳಿಗೆ ರಾಜಕೀಯವಾಗಿ ಅವಕಾಶ ಮಾಡಿಕೊಡೋದು ಒಂದು, ಎರಡನೇದು ತಾಲೂಕಿನ ಡೆವಲಪ್ಮೆಂಟ್ಸ್. ಈ ಎರಡೇ ನನಗೆ ಗೊತ್ತಿರೋದು. ಸಂಬಂಧ ಇಲ್ದವರು ದಮ್ಮು ತಾಕತ್ತಂದ್ರೆ ನಾನು ಅಷ್ಟು ದೊಡ್ಡ ಮನುಷ್ಯಲ್ಲ, ಅವ್ರು ತುಂಬಾ ದೊಡ್ಡವರು. ಅವರು ದಮ್ಮು ತಾಕತ್ತಿರೋರು, Malur ಇತಿಹಾಸ ಗೊತ್ತಿರೋರಲ್ಲ ಅವರು. ಅವ್ರು ನನ್ನ ಪಾಪ ದಮ್ಮು ತಾಕತ್ತು ಅಂತಾರೆ. ಅದಕ್ಕೆ ರಿಪ್ಲೈ ಕೊಡೋದು ನನ್ನ ತಾಲೂಕಿನ ಜನ ಕೊಟ್ಕೊಳ್ಳಿ. ನಾನು ಆ ಲೆವೆಲ್ಗೆ ನಾನು ಆ ದಮ್ಮು ತಾಕತ್ತು ನಾನು ಮಾತಾಡಕ್ ಹೋಗುದಿಲ್ಲ. ಬೇಜಾರಾಗ್ತದೆ, ನೋವು ಕೂಡ ಆಗ್ತದೆ. ನನ್ನ ತಾಲೂಕಿನ ಜನ ಇಲ್ಲಿ ಕೆಲಂತದಿಂದ ನನ್ನ ಬೆಳೆಸಿರುವಂತವ್ರು, ಇವ್ರಿಗೂ ನಮ್ಗೆ ಸಂಬಂಧನೇ ಇಲ್ಲ. ಇವರಿಂದ ನಾನು ಓಟು ಹಾಕ್ಸ್ಕೊಂಡಿಲ್ಲ, ಇವರಿಂದ ರಾಜಕೀಯ ನಾನೇನು ಮಂಡಲ ಪಂಚಾಯತಿಯಿಂದ ಇಲ್ಲಿವರೆಗೂ ಕೂಡ ಅವ್ರ ಋಣದಲ್ಲಿ ನಾನಿಲ್ಲ. ನಾನು ತಾಲೂಕಿನ ಜನತೆಯ ಋಣದಲ್ಲಿ ಇದ್ದೀನಿ. ಅವ್ರೇನ ಮಾತಾಡಿದ್ರೆ ನಾನು ಕೂಡ ಯೋಚನೆ ಮಾಡ್ತೀನಿ. ಇವ್ರ ಋಣದಲ್ಲಿ ಏನು ಇಲ್ದಿದ್ರು ಕೂಡ ಸಂಬಂಧ ಇಲ್ದವ್ರು ನನ್ನ ಬಗ್ಗೆ ದಮ್ಮು ತಾಕತ್ತು ಚಾಲೆಂಜ್ ಮಾಡಕ್ ಹೋಗ್ತಾರೆ. ಅದಕ್ಕೆ ನನ್ನ ತಾಲೂಕಿನ ಜನ ರಿಪ್ಲೈ ಕೊಡ್ತಾರೆ. ನಾವು ಒಟ್ಟಿಗೆ ಒಗ್ಗಟ್ಟಾಗಿದ್ದೀವಿ. ಎಲ್ಲ ಎಲೆಕ್ಷನ್ ಅಲ್ಲೂ ಕೂಡ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಅವಕಾಶ ಮಾಡಿಕೊಡ್ತೀವಿ. ಒಗ್ಗಟ್ಟಿರೋದ್ರಿಂದ ಎಲ್ಲಾ ಜಯಗಳು ಕೂಡ ನಾವು ಸಾಧನೆ ಮಾಡ್ತೀವಿ. ಎಲ್ಲ ಜಯಗಳು, ಎಲ್ಲ ಯಾವುದೇ ಎಲೆಕ್ಷನ್ ಆಗಿದೆ.
ಎಲ್ರಿಗೂ ನಮಸ್ಕಾರ. ಏನೇ ದಿನ ಮಾಸ್ತಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರ ಒಂದು ಸ್ಥಾನ ತೆರವಾಗಿತ್ತು. ಆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ರಾಜಮ್ಮ ಟೆಂಪೋ ಮುನಿಯಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ಜನಪ್ರಿಯ ಶಾಸಕರಾದಂಥ KY ನಂಜೇಗೌಡಣ್ಣನವರ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ಸ್ವಾಗತ ಹಾಗೂ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನೇ ದಿನ ಮಾಸ್ತಿ ಅಂದರೆ ಕಾಂಗ್ರೆಸ್ನ ಭದ್ರಕೋಟೆ.
ಏನು SC ಮಹಿಳೆ ಸ್ಥಾನ ಬಂದಿತ್ತು, ಎರಡನೇ ಬಾರಿಗೆ ಗ್ರಾಮ ಪಂಚಾಯಿತಿಯ ಒಂದು ಏನು ರಿಸರ್ವೇಷನ್ ಬಂದಾಗ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ 3 ಜನ SC ಮಹಿಳೆಯರು ಆಯ್ಕೆ ಆಗಿದ್ದರು. ಅದರಲ್ಲಿ ಮೊದಲನೇದಾಗಿ ನಾವು ಲಕ್ಷ್ಮಮ್ಮ ಆಂಜನಪ್ಪ ಅಂತ ಹೇಳ್ಬಿಟ್ಟಿದ್ದ ಕೆಸಗೆಯ ಗ್ರಾಮ ಪಂಚಾಯತಿ ಸದಸ್ಯರನ್ನು ಅಧ್ಯಕ್ಷರಾಗಿ ಮಾಡಿಕೊಂಡಿದ್ವಿ. ಅದೇ ರೀತಿ ಏನು ಶಾಸಕರ ಬಳಿ ಹಾಗೂ ಕಾಂಗ್ರೆಸ್ ಪಕ್ಷದ ಬಳಿ ಏನು ಒಂದು ಮಾತಿತ್ತು, ಎಲ್ರಿಗೂ ಅವಕಾಶ ಸಿಗುವಂಥ ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಎರಡನೇ ಬಾರಿಗೆ ಮಂಜುಳಾ ನಾಗರಾಜ್ರವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಅವರು ಸಹ ಅಧ್ಯಕ್ಷರ ಒಂದು ಸ್ಥಾನವನ್ನು ಕಲ್ಪಿಸಿ ಕೊಟ್ಟಿದ್ವಿ. ಅದೇ ರೀತಿ ಇಬ್ಬರೂ ಸಹ ತುಂಬ ಚೆನ್ನಾಗಿ ಗ್ರಾಮ ಪಂಚಾಯತಿಯಿಂದ ನಡ್ಸ್ಕೊಂಡು ಹೋಗಿ ಅಭಿವೃದ್ಧಿ ಕೆಲಸದಲ್ಲಿ ಇರ್ಬೋದು, ಮತ್ತು ಪಕ್ಷದ ಸಂಘಟನೆಯಲ್ಲಿ ಇರ್ಬೋದು, ಹಾಗೂ ಎಲ್ಲ ಸ್ವಚ್ಛತಾ ಮೂಲ ಸೌಲಭ್ಯಗಳು ಕೊಟ್ಟು ಎಲ್ಲ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಿದ್ದಾರೆ ಇಬ್ಬರು ಅಧ್ಯಕ್ಷರುಗಳು. ಅದೇ ರೀತಿ ಮೂರನೇ ಅವಕಾಶ ನಮ್ಮ ರಾಜಮ್ಮ ಟೆಂಪೋ ಮುನಿಯಪ್ಪ ಅವರಿಗೆ ಕೊಡಬೇಕು ಅಂದಾಗ ಅದೇ ರೀತಿ ಮಂಜುಳಾ ನಾಗರಾಜ್ ಅವರು ತಮ್ಮ ಮಾತಿಗೆ ಗೌರವ ಕೊಟ್ಟು, ಪಕ್ಷದ ಒಂದು ಮಾತಿಗೆ ಗೌರವ ಕೊಟ್ಟು, ಶಾಸಕರ ಒಂದು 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 ಆದೇಶದ ಮೇರೆಗೆ ಅವರು ಸಹ ರಾಜೀನಾಮೆ ಕೊಟ್ಟಿದ್ದರು. ಈ ದಿನ ಆ ರಾಜೀನಾಮೆ ಕೊಟ್ಟಂತ ತೆರವುಗೊಂಡಂತ ಒಂದು ಅಧ್ಯಕ್ಷ ಸ್ಥಾನವನ್ನ ನಮ್ಮ ರಾಜಮ್ಮ ಟೆಂಪೋ ಮುನಿಯಪ್ಪರವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮೆಲ್ಲ ಮಾಸ್ತಿ ಗ್ರಾಮ ಪಂಚಾಯತಿ ಪರವಾಗಿ ಹಾಗೂ ಕಾಂಗ್ರೆಸ್ ಪಕ್ಷದ ಪರವಾಗಿ ಸನ್ಮಾನ್ಯ ನಂಜೇಗೌಡರ, ಶಾಸಕರಾದಂಥ ನಂಜೇಗೌಡರ ಪರವಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ನುಡಿದಂತೆ ಶಾಸಕರು ನಡೆದಿದ್ದಾರೆ. ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಸದಸ್ಯರ ಸಹಕಾರದೊಂದಿಗೆ ಇವತ್ತಿನ ದಿನ ರಾಜಮ್ಮ ಟೆಂಪೋ ಮುನಿಯಪ್ಪ ಅವ್ರನ್ನ ಅಧ್ಯಕ್ಷನಾಗಿ ಮಾಡಿದ್ದೀವಿ. ಅವ್ರ ಜೊತೆ ನಾನು ಉಪಾಧ್ಯಕ್ಷನಾಗಿ ಅವ್ರ ಜೊತೆಲಿದ್ದು ಎಲ್ಲ ಒಂದು ಗ್ರಾಮ ಪಂಚಾಯತಿಯ ಸರ್ವತೋಮುಖ ಅಭಿವೃದ್ಧಿಗೆ ಶಾಸಕರ ಒಂದು ಆಶೀರ್ವಾದದೊಂದಿಗೆ ಎಲ್ಲರ ಸಹಕಾರದೊಂದಿಗೆ ಮಾಸಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಜೊತೆಲಿರ್ತೀವಿ ಅಂತ ಹೇಳ್ತೇನೆ. ಧನ್ಯವಾದ.